ಎಲ್ಲರಿಗೂ ನಮಸ್ಕಾರ. ನಾನು ಮೀನಾ. ಪ್ರಸ್ತುತ ಭಾಗದಲ್ಲಿ ಛಂದಸ್ಸಿನ ಭಾಗವನ್ನು ನೋಡೋಣ. ಈ ಛಂದಸ್ಸಿನ ಭಾಗದಲ್ಲಿ ಖ್ಯಾತ ಕರ್ನಾಟಕಗಳ ವಿವರಣೆಯನ್ನು ನಾವು ನೋಡೋಣ. ಈಗಾಗಲೇ ನಮ್ಮ ಹಿಂದಿನ ತರಗತಿಯಲ್ಲಿ ಖ್ಯಾತ ಅಕ್ಷರಗಣವೆಂದ್ರೇನು, ಅಕ್ಷರಗಣಗಳ ಲಕ್ಷಣ, ಖ್ಯಾತ ಕರ್ನಾಟಕಗಳ ಒಂದು ವಿವರಣೆ, ಹಾಗೆಯೇ ಆರಂಭದ ಎರಡು ಖ್ಯಾತ ಕರ್ನಾಟಕಗಳ ಪದ್ಯಗಳಾದಂತಹ ಚಂಪಕಮಾಲೆ ಮತ್ತು ಉತ್ಪಲಮಾಲೆಯ ವಿವರಣೆಯನ್ನು ನೋಡಿದ್ವಿ. ಈಗ ಇನ್ನುಳಿದ 4 ವೃತ್ತಜಾತಿ ಪದ್ಯಗಳ ವಿವರಣೆಯನ್ನು ನೋಡೋಣ. ಶಾರ್ದೂಲ ವಿಕ್ರೀಡಿತ ವೃತ್ತ. ಇದು ಸಹ ಸಾಮಾನ್ಯವಾಗಿ ಎಲ್ಲ ವೃತ್ತಜಾತಿಯ ಪದ್ಯಗಳು ಹೊಂದಿರುವ ಹಾಗೆ 4 ಸಾಲುಗಳನ್ನು ಹೊಂದಿದೆ. ಪ್ರತಿ ಸಾಲಿನಲ್ಲೂ 19 ಅಕ್ಷರಗಳನ್ನು ಇದು ಹೊಂದಿದ್ದು, ಪ್ರತಿ ಪಾದವು 3 ಗುರುಗಳಿಂದ ಇದು ಪ್ರಾರಂಭವಾಗುತ್ತೆ. ಇದು ಒಟ್ಟು 19 ಅಕ್ಷರಗಳನ್ನು, ಚಂಪಕಮಾಲೆಯಲ್ಲಿ 21 ಅಕ್ಷರಗಳಿದೆ, ಉತ್ಪಲಮಾಲೆಯಲ್ಲಿ 20 ಅಕ್ಷರಗಳಿದೆ. ಶಾರ್ದೂಲ ವಿಕ್ರೀಡಿತ ಪದ್ಯದಲ್ಲಿ ಪ್ರತಿ ಸಾಲಿನಲ್ಲೂ 19 ಅಕ್ಷರಗಳನ್ನು ಕಾಣ್ತೀವಿ. ಹಾಗೆಯೇ ಆರಂಭದಲ್ಲಿ ನಾಗವರ್ಮನ ಸೂತ್ರಪದ್ಯವನ್ನು ನಾವು ಗಮನಿಸೋದಾದರೆ ಆರಂಭದಲ್ಲಿ 3 ಗುರುಗಳಿಂದ ಇದು ಪ್ರಾರಂಭವಾಗುತ್ತೆ. ಇದರಲ್ಲಿ ಸೂತ್ರವಾಗಿ ಮಸಜ ಸತತ ಎಂಬ 6 ಗಣಗಳು ಬರ್ತವೆ. ಜೊತೆಯಲ್ಲಿ ಒಂದು ಗುರು ಕೊನೆಯಲ್ಲಿ ಬರುತ್ತೆ. ಒಟ್ಟು 19 ಅಕ್ಷರಗಳಾಗಿರೋದ್ರಿಂದ ಒಟ್ಟು 6 ಗಣಗಳು, ಮ ಸ ಜ ಸತತ ಅನ್ನುವಂತಹ 6 ಗಣಗಳು ಇಲ್ಲಿ ವಿಭಾಗವಾಗ್ತವೆ. ಕೊನೆಯಲ್ಲಿ ಒಂದು ಗುರು ಉಳಿಯುತ್ತೆ. ಇದು ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಬಂದಿರುವ ವೃತ್ತವಾಗಿದ್ದು, ಪ್ರತಿ 12ನೇ ಅಕ್ಷರಕ್ಕೆ ಯತಿ ಅಂದರೆ ಉಸಿರುವ ತಾಣ, ಉಸಿರು ತೆಗೆದುಕೊಳ್ಳುವಂಥ ತಾಣ ಇಲ್ಲಿ ಬರುತ್ತೆ. 12 ಅಕ್ಷರಕ್ಕೆ ಒಂದು ಬಾರಿ. ಭಕ್ತಿ, ತ್ಯಾಗ, ಗಂಭೀರ ವಿಷಯವನ್ನು ಅಭಿವ್ಯಕ್ತಿಸಲು ಯೋಗ್ಯವಾದ ಒಂದು ವೃತ್ತವಾಗಿ ಇದನ್ನು ನಾವು ಗುರುತಿಸ್ಕೊಂಡಿದ್ದೀವಿ. ಶಾರ್ದೂಲ ವಿಕ್ರೀಡಿತ ಪದ್ಯದ ಸೂತ್ರವನ್ನು ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಇದರ ಲಕ್ಷಣವನ್ನು ಹೀಗೆ ಹೇಳ್ತಾನೆ. ಕಣ್ಣೊಪ್ಪಲ್ ಮಸಜಂ ಸತಂ ತಗಮುಮ ಶಾರ್ದೂಲ ವಿಕ್ರೀಡಿತಂ. ಕಣ್ಣೊಪ್ಪಲ್ ಇಲ್ಲಿ ಸೂತ್ರವನ್ನು ಹೇಳ್ತಾರೆ, ಮಸಜಂ ಸತಂತ ಗಮುಮ ಶಾರ್ದೂಲ ವಿಕ್ರೀಡಿತಂ. ಎಲ್ಲ ಸೂತ್ರಗಳು ಹೇಗೆ ಮುಖ್ಯವೋ ಇದು ಅಷ್ಟೇ ಅಷ್ಟೇ ಮುಖ್ಯವಾದಂಥದ್ದು. ಇಲ್ಲಿ ಒಟ್ಟು ಮ ಸ ಜ ಸತತ ಅನ್ನುವಂತಹ ಗಣಗಳು ಬರ್ತವೆ. ಜೊತೆಗೆ ಕೊನೆಯಲ್ಲಿ ಒಂದು ಗುರು ಉಳಿಯೋದನ್ನು ನಾವು ಕಾಣ್ತೀವಿ. ಪಂಪ ಭಾರತದ ಒಂದು ಉದಾಹರಣೆಯನ್ನು ನಾವಿಲ್ಲಿ ನೋಡೋದಾದರೆ, ಅಂತರ್ಮೇಧದೊಳಿಂತು ಚಿದ್ರಿನೆದಿರ ಗಾಂಗೇಯರಂ ಕೊಂದರಿಂ ದಿಂತೀಗಳ್ ಪುಸಿದೀ ಘಟೋದ್ಭವನನ್ ಅಂತ ಇಲ್ಲಿ ಹೇಳುವಂಥ ಒಂದು ಪಂಪ ಭಾರತದ ಒಂದು ಪದ್ಯವನ್ನು ಇಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ. ಇನ್ನೂ ಅನೇಕ ಪದ್ಯಗಳು ಇದರಲ್ಲಿ ಸಿಗೋದ್ರಿಂದ ಯಾವುದಾದ್ರೂ ಪದ್ಯಗಳನ್ನು ನಾವು ಉದಾಹರಣೆ ಕೊಡ್ಬೋದು. ಇಲ್ಲಿ ಸೂಚನೆ ಇದಕ್ಕೆ ಆರಂಭದ ಒಂದು ಸಾಲಿಗೆ ಏನು ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಸೂತ್ರದ ಲಕ್ಷಣ ಏನಿದೆ ಅದು ಇಲ್ಲಿ ವಿಭಾಗವಾಗಿರೋದನ್ನು ನಾವು ಕಾಣ್ತೀವಿ. ಮುಂದಿನ ಪದ್ಯ ಮತ್ತೆ ಭವಿಕ್ರೀಡಿತ ವೃತ್ತ. ಪ್ರತಿ ಪಾದದಲ್ಲೂ ಮೊದಲು ಎರಡು ಲಘು ಎರಡು ಗುರುಗಳಿಂದ ಇದು ಪ್ರಾರಂಭವಾಗುತ್ತೆ. ಲಘು ದ್ವಂದ್ವ ಗುರು ದ್ವಂದ್ವವಾಗಿರೆ ಮತ್ತೆ ಬಾ ಅಂತ ಹೇಳ್ತಾನೆ ನಾಗವರ್ಮ. ಎರಡು ಲಘು ಎರಡು ಗುರುಗಳಿಂದ ಇದು ಆರಂಭವಾಗುತ್ತೆ. ಪ್ರತಿ ಪಾದದಲ್ಲೂ 20 ಅಕ್ಷರಗಳನ್ನು ಹೊಂದಿದ್ದು ಆದಿಪ್ರಾಸದಿಂದ ಕೂಡಿರುತ್ತೆ. ಪ್ರತಿ ಪಾದದಲ್ಲೂ ಒಟ್ಟು 20 ಅಕ್ಷರಗಳನ್ನು ಇದು ಹೊಂದಿದೆ. ಸಭರಣಮಯ ಗಣಗಳ ಜೊತೆಗೆ ಒಂದು ಲಘು ಮತ್ತು ಒಂದು ಗುರು ಪ್ರತಿ ಪಾದದಲ್ಲೂ ಕಂಡುಬರುತ್ತೆ. ಸಭರಣಮಯ ಅನ್ನುವಂಥ ಗಣಗಳು ಇದರ ಸೂತ್ರ. ಈ ಗಣದ ಜೊತೆಗೆ ಒಂದು ಲಘು ಮತ್ತು ಒಂದು ಗುರುವನ್ನು ಇಲ್ಲಿ ನಾವು ಕಾಣ್ತೀವಿ. ಇದು ಸಹಜವಾಗಿ ಉತ್ಪಲಮಾಲೆಯ ಒಂದು ಗಣದ ಅಕ್ಷರಗಳು ಎಷ್ಟಿದಾವೋ ಅಷ್ಟೇ ಅಕ್ಷರಗಳು ಮತ್ತೆ ಭವಿಕ್ರೀಡಿತದಲ್ಲೂ ಕಾಣುತ್ತೆ. ಹಾಗಾಗಿ ಕೊನೆಯಲ್ಲಿ ಒಂದು ಲಘು ಒಂದು ಗುರು ಇಲ್ಲಿ ಉಳಿದುಕೊಂಡಿದೆ. ಪ್ರತಿ 13ನೇ ಅಕ್ಷರಕ್ಕೆ ಒಂದು ಬಾರಿ ಯತಿ ಬರುತ್ತೆ. ಇದು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ ನೇರ ವೃತ್ತ. ಇದರ ಗತಿ ಮಂದವಾಗಿದ್ದು ಲಯ ನಿಂತು ನಿಂತು ಸಾಗುತ್ತದೆ. ಆಸೆ, ನಿರಾಸೆ, ತತ್ವ ಮತ್ತು ಕರುಣೆ ಇತ್ಯಾದಿ ಭಾವಗಳನ್ನು ಇದರಿಂದ ಪ್ರತಿಪಾದಿಸಬಹುದು. ಒಂದು ರೀತಿ ಅತಿ ನಿಧಾನಗತಿಯ ಒಂದು ನಿಂತು ನಿಂತು ಸಾಗುವಂತಹ ಲಯವನ್ನು ಇದು ಹೊಂದಿದೆ. ಆಸೆ, ನಿರಾಸೆಗಳು, ತತ್ವಬೋಧನೆ, ಕರುಣೆ ಇಂಥ ಒಂದು ಭಾವಗಳನ್ನು ನಾವು ಇದರ ಮೂಲಕ ವ್ಯಕ್ತಪಡಿಸಬಹುದಾಗಿದೆ. ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಇದರ ಲಕ್ಷಣವನ್ನು ಹೀಗೆ ಹೇಳ್ತಾನೆ. ಸಬರಂ ನಂ ಮಯಲಂಗಮುಂ ಪಗೆಗೊಳ್ಳಲ್ ಮತ್ತೆ ಭವಿಕ್ರೀಡಿತಂ. ಸಭರನಮಯ ಅನ್ನುವಂತಹ ಸೂತ್ರ ಇಲ್ಲಿ ನಮಗೆ ಕಾಣಿಸುತ್ತೆ. ಈ ಸಬರಂ ನಂ ಮಯಲಂಗಮುಂ ಬಗೆಗೊಳ್ಳಲ್ ಮತ್ತೆ ಭವಿಕ್ರೀಡಿತಂ ಅನ್ನುವಂತಹ ಸೂತ್ರಕ್ಕೆ ಪ್ರಸ್ತಾರವನ್ನು ಹಾಕಿ ಅದರ ಗಣವಿಭಾಗವನ್ನು ಮಾಡಿದಾಗ ಸಭರನಮಯ ಮತ್ತು ಕೊನೆಯಲ್ಲಿ ಒಂದು ಲಘು ಒಂದು ಗುರು ನಮಗೆ ಇಲ್ಲಿ ಉಳಿದಿರೋದನ್ನು ಕಾಣ್ಬೋದು.
ಉದಾಹರಣೆಯಾಗಿ ಇಲ್ಲಿ ಸೋಮೇಶ್ವರ ಶತಕದ ಒಂದು ಪದ್ಯವನ್ನು ತೆಗೆದುಕೊಳ್ಳಲಾಗಿದೆ. ಕೆಲವಂ ಬಲ್ಲವರಿಂದಂ ಕಲ್ತುಂ ಕೆಲವಂ ಶಾಸ್ತ್ರಗಳಿನ್ ಕೇಳುತ್ತಂ ಅನ್ನುವಂತಹ ಪದ್ಯವನ್ನು ಇಲ್ಲಿ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳಲಾಗಿದೆ. ಈ ಉದಾಹರಣೆಯ ಪದ್ಯಕ್ಕೆ ಪ್ರಸ್ತಾರವನ್ನು ಹಾಕಿ ಅದರ ಗಣ ವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ವೃತ್ತಜಾತಿ ಪದ್ಯದ ಲಕ್ಷಣವೇನಿದೆ, ಸಭರನಮಯ ಅನ್ನುವಂತಹ ಲಕ್ಷಣ ಇಲ್ಲಿ ನಮಗೆ ಸಿಗತ್ತೆ. ಮುಂದಿನ ಒಂದು ಪದ್ಯ ವೃತ್ತಜಾತಿ ಪದ್ಯ ಸ್ರಗ್ಧರಾ ವೃತ್ತ. ಈ ಸ್ರಗ್ಧರಾ ವೃತ್ತದ ಲಕ್ಷಣವನ್ನು ನೋಡೋದಾದರೆ ಇದು ಕೂಡ ಸಮಾನ ಪಾದಗಳುಳ್ಳದ್ದು. ಸರ್ವೇ ಸಾಮಾನ್ಯವಾಗಿ ಏನು 4 ಸಾಲುಗಳು ಅಂತ ನಾವೇನು ಕರಿತೀವಿ, ಈ 4 ಸಾಲುಗಳನ್ನು ಕೂಡಿರುವಂಥದ್ದು. ಪ್ರತಿ ಪಾದದಲ್ಲಿ 21 ಅಕ್ಷರಗಳು ಇಲ್ಲಿ ಕಾಣಿಸುತ್ತೆ. ಆದಿಪ್ರಾಸವನ್ನು ಇದು ಹೊಂದಿದೆ. ಪ್ರತಿ ಪಾದದಲ್ಲಿ ಮ ರ ಭ ನ ಯ ಯ ಯ ಎಂಬ ಗಣಗಳು ಬರುತ್ತವೆ. ಒಟ್ಟು 7 ಗಣಗಳು ನಮಗೆ ಕಾಣಿಸುತ್ತೆ. ಈಗಾಗಲೇ ನಾವು ನೋಡಿದ ಹಾಗೆ ಚಂಪಕಮಾಲಾ ವೃತ್ತದಲ್ಲಿ ಒಟ್ಟು 7 ಗಣಗಳನ್ನು ಕಾಣ್ತೀವಿ. ಅದೇ ಥರ ಇಲ್ಲೂ 7 ಗಣಗಳಿದೆ. 21 ಅಕ್ಷರಗಳಿರೋದ್ರಿಂದ 3 3 ವಿಭಾಗಗಳನ್ನು ಮಾಡಿದಾಗ ಒಟ್ಟು 7 ಗಣಗಳು ಇಲ್ಲಿ ಬರ್ತವೆ. ಪ್ರತಿ ಪಾದವು 4 ಗುರುಗಳಿಂದ ಆರಂಭವಾಗುತ್ತದೆ. 4 ಗುರುಗಳು ಆರಂಭದಲ್ಲಿ ಈ ಪದ್ಯವನ್ನು ಗುರುತಿಸುವಂಥ ಸಂದರ್ಭದಲ್ಲಿ ಕಾಣಿಸುತ್ತೆ. ಪ್ರತಿ 7ನೇ ಅಕ್ಷರಕ್ಕೊಮ್ಮೆ ಯತಿ ಬರುತ್ತದೆ. ಇದರ ಬಳಕೆ ಚಂಪು ಕಾವ್ಯಗಳಲ್ಲಿ ಬಹಳ ಕಡಿಮೆಯಾಗಿ ಇದೆ. ಅದಕ್ಕೆ ಕಾರಣ ಇದರ ಲಯವು ಕನ್ನಡಕ್ಕೆ ಅತಿ ದೂರ ಮತ್ತು ಗೇಯತೆ ಕಡಿಮೆ. ಕನ್ನಡಕ್ಕೆ ಇದು ಹೆಚ್ಚು ಹೊಂದೋದಿಲ್ಲ ಅನಿಸುತ್ತೆ. ಹಾಗಾಗಿ ಕನ್ನಡದ ಕವಿಗಳು ಇದನ್ನು ಅತ್ಯಂತ ಕಡಿಮೆಯಾಗಿ ಬಳಸ್ಕೊಂಡಿದ್ದಾರೆ. ಇದರಲ್ಲಿ ಸಂಸ್ಕೃತ ಶಬ್ದಗಳ ಆಡಂಬರವೇ ಹೆಚ್ಚು. ಕೌತುಕವನ್ನು ಪ್ರಕಟಿಸಲು ಯೋಗ್ಯವಾದ ಒಂದು ಪ್ರಕಾರವಾಗಿ ಇದನ್ನು ನಾವು ಗುರುತಿಸ್ಬೋದಾಗಿದೆ. ಕೌತುಕವನ್ನು ಇದರ ಮೂಲಕ ನಾವು ವ್ಯಕ್ತಪಡಿಸುವಂಥ ಪದ್ಯವಾಗಿದೆ ಇದು. ಇದರ ಸೂತ್ರವನ್ನು, ಅದರ ಲಕ್ಷಣವನ್ನು ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಹೀಗೆ ಹೇಳ್ತಾನೆ. ತೋರಲ್ ಮಂ ರಂಭನಂ ಮೂ ಯಗಣು ಮಮದೆ ತಾಂ ಸ್ರಗ್ಧರ ವೃತ್ತಮಕ್ಕುಂ. ತೋರಲ್ ಮಂ ರಂಭನಂ, ಮ ರ ನ ಭ ಬರುತ್ತೆ, ಜೊತೆಗೆ ಮೂ ಯಗಣು ಮದೆ ಯಗಣ, 3 ಯಗಣಗಳು, ಯ ಗಣಗಳು ಇಲ್ಲಿ ಬರೋದ್ರಿಂದ ಅದು ಸ್ರಗ್ಧರ ವೃತ್ತ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸೂತ್ರ ಪದ್ಯಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡಿದಾಗ ಮ ರ ನ ಭ ಯ ಯ ಯ ಅನ್ನುವಂತಹ 7 ಗಣಗಳು ಇಲ್ಲಿ ವಿಭಾಗಗೊಳ್ತವೆ. ಉದಾಹರಣೆಯಾಗಿ ಪಂಪ ಭಾರತದ ಪದ್ಯವನ್ನು ನಾವಿಲ್ಲಿ ನೋಡೋದಾದರೆ, ಕರ್ಣಂ ಗಂಡಲ್ತೆ ಕಲ್ತರ್ ನುಡಿವ ಪಸುಗೆಯಂ ಗಂಡರಾ ಗಂಡವಾತಂ ಅನ್ನುವಂಥ ಪದ್ಯವನ್ನು ಇಲ್ಲಿ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳಲಾಗಿದೆ. ಈ ಆರಂಭದ ಸಾಲುಗಳಿಗೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡಿದಾಗ ಈ ಮೇಲಿನ ಸೂತ್ರ ಪದ್ಯ ಏನಿದೆ ಅದರ ಸೂತ್ರದ ಒಂದು ಲಕ್ಷಣಗಳು ನಮಗೆ ಈ ಪದ್ಯದಲ್ಲಿ ಕಾಣಿಸುತ್ತೆ.
ಮುಂದಿನ ಪದ್ಯ ಮಹಾಸ್ರಗ್ಧರ ವೃತ್ತ. ಖ್ಯಾತ ಕರ್ನಾಟಕದಲ್ಲಿಯೇ ಅತಿ ದೀರ್ಘವಾದ ವೃತ್ತ ಇದಾಗಿದೆ. ಈಗಾಗಲೇ ನಾವು 21 ಅಕ್ಷರಗಳನ್ನು ಹೊಂದಿರುವಂತಹ ಚಂಪಕಮಾಲೆ ಮತ್ತು ಸ್ರಗ್ಧರ ವೃತ್ತವನ್ನು ನೋಡಿದ್ವಿ. ಈ ಮಹಾಸ್ರಗ್ಧರ ವೃತ್ತ ಇವೆರಡಕ್ಕಿಂತನೂ ದೊಡ್ಡದಾದಂತಹ ವೃತ್ತ ಪದ್ಯ. ಇದರ ಪ್ರತಿ ಪಾದದಲ್ಲೂ ಒಟ್ಟು ಇದು 22 ಅಕ್ಷರಗಳನ್ನು ಹೊಂದಿದ್ದು ಆದಿಪ್ರಾಸವನ್ನು ಹೊಂದಿರುತ್ತೆ. ಒಟ್ಟು 22 ಅಕ್ಷರಗಳು ಇದಕ್ಕಿದೆ. ಚಂಪಕಮಾಲೆ ಮತ್ತು ಸ್ರಗ್ಧರ ವೃತ್ತ ಒಟ್ಟು 21 ಅಕ್ಷರಗಳನ್ನು ಹೊಂದಿದ್ರೆ ಇದು ಒಟ್ಟು 22 ಅಕ್ಷರಗಳನ್ನು ಹೊಂದಿದೆ. ಪ್ರತಿ ಪಾದದಲ್ಲೂ ಸತತ ನ ಸರರ ಗಣಗಳು ವಿಂಗಡಣೆ ಆಗ್ತವೆ. ಜೊತೆಗೆ ಒಂದು ಗುರು ವಿಂಗಡಣೆಯಾಗುತ್ತೆ. ಪ್ರತಿ 15ನೇ ಅಕ್ಷರಕ್ಕೊಂದು ಬಾರಿ ಇದರಲ್ಲಿ ಯತಿ ಬರುತ್ತೆ. ಇದು 2 ಲಘುಗಳಿಂದ ಆರಂಭವಾಗುತ್ತೆ. ವೀರ ರೌದ್ರ ರಸಗಳನ್ನು ವ್ಯಕ್ತಪಡಿಸಲು ಈ ವೃತ್ತ ಹೆಚ್ಚು ಸೂಕ್ತವಾಗಿದೆ. ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಇದರ ಲಕ್ಷಣವನ್ನು ಹೀಗೆ ಹೇಳ್ತಾನೆ. ಸತತಂ ನಂಸಂ ರರಂಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತಮಕ್ಕುಂ. ಈ ಸೂತ್ರ ಪದ್ಯಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಸತತ ನ ಸರರ ಅನ್ನುವಂಥ ಸೂತ್ರ ಜೊತೆಗೆ ಕೊನೆಯಲ್ಲಿ ಒಂದು ಗುರು ಉಳಿಯೋದನ್ನು ನಾವಿಲ್ಲಿ ಕಾಣ್ತೀವಿ. ಈಗಾಗಲೇ ಹೇಳಿದಾಗೆ ಎಲ್ಲ ಸೂತ್ರಗಳು ಮುಖ್ಯ, ಹಾಗಾಗಿ ಎಲ್ಲ ಸೂತ್ರಗಳನ್ನು ಕಲಿಬೇಕಾಗತ್ತೆ. ಆ ಸೂತ್ರಗಳಿಗೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡೋದನ್ನು ನೋಡಬೇಕಾಗತ್ತೆ. ಆ ಗಣವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಅದರ ಸೂತ್ರ ವಿಂಗಡಣೆ ಆಗತ್ತೆ. ಹಾಗೆಯೇ ಉದಾಹರಣೆಯ ಪದ್ಯಗಳನ್ನು ಸಹ ಪ್ರಸ್ತಾರ ಹಾಕಿ ಗಣವಿಭಾಗವನ್ನು ಮಾಡಿ ಅವುಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು ತುಂಬ ಮುಖ್ಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಗದಾಯುದ್ಧದ ಒಂದು ಪದ್ಯವನ್ನು ಇಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ. ಹರಿಸಂಧಾನಕ್ಕೆ ಒಂದಂದವಡಿ ಅವಗಡಿಸಿದ ಅಹಂಕಾರ ಮೆಲ್ಲಿತ್ತೋ ಕೃಷ್ಣ ಅಂತ ಹೇಳುವಂತಹ ರನ್ನನ ಗದಾಯುದ್ಧದ ಪದ್ಯ ಇಲ್ಲಿದೆ. ಈಗಾಗಲೇ ಹೇಳಿದಾಗೆ ರೌದ್ರ ರಸಕ್ಕೆ ಇದು ಹೆಚ್ಚು ಸೂಕ್ತವಾಗಿರೋದ್ರಿಂದ ಇಲ್ಲಿ ಗದಾಯುದ್ಧದ ಪದ್ಯದಲ್ಲಿ ಇದನ್ನು ನಾವು ಕಾಣ್ತೀವಿ.